Hi friends, welcome back to my channel. ಇನಿ ನಮ್ಮೆಲ್ಲಡೆ ಪೊಸ ಜನ ಬೈದೆರ್. ನಮ್ಮೆಲ್ಲಡೆ ರಾಜರಾಣಿ ಇತ್ತೆರತೆ, ಅಕ್ಲೊಟ್ಟಿಗೆ ಮೇರ್ಲ ಸೇರ್ಪಡೆ ಆಯೆರ್. ರಾಕಿ ಪಂದ್ ಪುದರ್ ದೀತ ಮೇರೆಗ್. ಒರ ಜಿಮ್ಮಿಂದ್ ಪನೊಂದುಲ್ಲೆರ್ ಜೋಕುಲು, ಒರ ರಾಕಿ ಪನೊಂದುಲ್ಲೆರ್. ತೂವೊಡು ಲಾಸ್ಟ್ ಒವು ಫೈನಲ್ ಆಪುಂಡುಂದು. ಯಾನಂತೂ ರಾಕಿ ಪನೊಂದುಲ್ಲೆ. ರಾಕಿ ಪಂದ್ ಎನ್ನೊಂಜಿ ಫೇವ್ರೇಟ್ ನಾಯಿ ಇತ್ತುಂಡು ದುಂಬು. ಆಯೆ ತೀರಿ ಬೊಕ್ಕ ಯಾನ್ ಒವೆನ್ಲ ತಾಂಕದಿಜ್ಜಾಂಡ್. ಇಂಬೆ ಇತ್ತೆ ಬತ್ತೆ. ಇಂಬೆಗ್ ವ್ಯಾಕ್ಸಿನ್ ಕೊರಿಯರೆ, ಇಂಜೆಕ್ಷನ್ ಕೊರಿಯರೆ ಆಸ್ಪತ್ರೆಗ್ ಲೆತ್ತೊಂದು ಪೋವೊಂದುಲ್ಲ. ಐಕ್ ಒಂಜಿ ಬಕೆಟ್ ಇತ್ತುಂಡು, ಆ ಬಕೆಟ್ ಡೇ ಕುಲ್ಲಾವೊಂದು ಪೋವೊಂದುಲ್ಲ. ಪಂಡ ಕಾರಡೆ ಕುಲ್ದು ಗೊತ್ತುಜ್ಜತೆ, ಅಂಚ ಐನ್ ಪತ್ತೊಂದು ಪೋವೊಂದುಲ್ಲ. ಗಂಜಿಮಠ ಹಾಸ್ಪಿಟಲ್ ಉಂಡತೆ, ಗೋ ಆಸ್ಪತ್ರೆ, ಅವ್ಲು ಇಂಜೆಕ್ಷನ್ ಕೊರ್ಪೆರ್. ಅಂಚ ಅಡೆ ಲೆತ್ತೊಂದು ಪೋವೊಂದುಲ್ಲ. ತೂಲೆ ಬಕೆಟ್ ಏತ್ ಶೋಕುಡು ಕುಲೊಂದೆ. ಒಂತೆ ಪೋಡಿಗೆ ಆಪುಂಡು ಆಯಗ್, ಪಂಡ ಗೊತ್ತಿಜ್ಜತೆ, ಐಕ್ಲ ಅಭ್ಯಾಸ ಇಜ್ಜತೆ. ಒಂಜಿ ಒಂಜರೆ ತಿಂಗೊಲು ಆವು ಇಂದೆಕ್ ಕಿನ್ನಿಗ್. ಅಂಚ ಇಂಜೆಕ್ಷನ್ ಕೊರ್ಪಾಗಂದು ಪೋವೊಂದುಲ್ಲ. ಉಂದು ತೂಲೆ ಗಂಜಿಮಠದ ಮಾರ್ಕೆಟ್ ಆ ಸೈಡ್, ಎಂಕುಲು ಈ ಸೈಡ್ ಉಲ್ಲ. ಎಂಕುಲು ಗಣಪತಿ ದೇವಸ್ಥಾನ ಉಂಡತೆ, ಐತ ಸೈಡ್ ಉಲ್ಲ. ನೆಟೆನೆ ಬರಿಟ್ಟೆ ಗಣಪತಿ ದೇವಸ್ಥಾನ. ಇತ್ತೆ ಗಂಜಿಮಠದ ಗುರ್ತನೆ ತಿಕ್ಕುಜಿ. ರೋಡ್ ಮಾತ ರೋಡುದ ಬೇಲೆ ಆವೊಂದುಂಡತೆ, ಅಂಚ ಸೈಡ್ ಮಾತ ಡೆಮೊಲಿಷ್ ಮಂತುದೆರ್. ದುಂಬುದ ಅಂಗಡಿಲ್ ಮಾತ ಇಜ್ಜಿ, ಇತ್ತೆ ಪೂರ ದೈದೆರ್. ಇತ್ತೆ ಗಣಪತಿ ದೇವಸ್ಥಾನದ ಬರಿಟ್ಟೆ ಒಂಜಿ ರೋಡ್ ಪೋತುಂಡು, ಆ ರೋಡ್ ಪೋಡು ಇತ್ತೆ ನಮ ಆಸ್ಪತ್ರೆಗ್. ಉಂದು ಗಣಪತಿ ದೇವಸ್ಥಾನ. ನೆಟೆ ಸೈಡ್ ವೈಕುಂಠೆರ್ನ ಅಂಗಡಿ ಇತ್ತುಂಡು ದುಂಬು, ಇತ್ತೆ ಇಜ್ಜಿ, ಅವು ದೈದೆರ್ ಬೇತೆ ಕಡೆ ಆತುಂಡು ಅಲ್ಪನೆ ಒಂತೆ ಪಿರ. ಉಂದು ಇತ್ತೆ ನೆಟೆ ಸೈಡ್ ಪೋಡು. ಟೆಲಿಫೋನ್ ಎಕ್ಸ್ಚೇಂಜ್ ಆಫೀಸ್ ಮಾತ ಉಂಡು ನೆಟೆನೆ, ಅಲ್ಪನೆ ಬರಿಟ್ ಇಪ್ಪುನು ಉಂದು ಆಸ್ಪತ್ರೆ. ಅಲ್ಲೇ ಪಶು ಆಸ್ಪತ್ರೆ ಅಂದ್ ಬರೆತೆರ್. ಒಂಜಿ ಕಂಜಿಗ್ ಟ್ರೀಟ್ಮೆಂಟ್ ಮಂತೊಂದಿತ್ತೆರ್, ಡಾಕ್ಟರ್ ಇತ್ತೆರ್. ಉಂದೆಟೆ ಮೇನ್ ರೋಡ್ ಸರಿ ತೋಜುಂಡು. ಡಾಕ್ಟರ್ ಇತ್ತೆರ್, ಬತ್ತಿತ್ತೆರ್. ಒಂಜಿ ಕಂಜಿ ಏರ ಪತೊಂಬತ್ತಿತ್ತೆರ್, ಐಕ್ ಹುಷಾರಿಜ್ಜಂಡ ಐಕ್ ಮರ್ದ್ ಇಂಜೆಕ್ಷನ್ ಮಂತೊಂದಿತ್ತೆರ್. ಅಂಚ ಎಂಕ್ಲ ಕಿನ್ನಿನ್ಲ ತೂಯೆರ್, ಎಂಕ್ಲ ರಾಕಿನ್. ರಾಕಿಗ್ ಒಂಜರೆ ತಿಂಗೊಲು ಆಯಿನತ, 3 ತಿಂಗೊಲ್ಡು ಕೊರ್ಪಾವೊಡು ಇಂಜೆಕ್ಷನ್ ಪಂಡೆರ್. ಇತ್ತೆ ಕೊರ್ಪಾಂಡ ಕುಡ ಕನಪರ 3 ತಿಂಗೊಲು ಬುಡ್ದು ಪಂಡೆರ್. ಆವು ಕನಪ ಪಂಡ. ಅಂಚ ಎಂಕುಲು ಇತ್ತೆ ಕೊರ್ಪಾಯ, ಇತ್ತೆಲ ಕೊರ್ಪಾಯ. ಐರ್ದಕ ಪೆಡಿಗ್ರಿ ಪಾಡ್ಲೆ ಪಂಡೆರ್ ಆಯಗ್, ಫಸ್ಟ್ ಸ್ಟೇಜ್ ದ ಪೆಡಿಗ್ರಿ ಪಾಡ್ಲೆ ಇಂದ್. ಅಂಚ ಪೆಡಿಗ್ರಿ ದೆತೊಂಡ ನೆಟೆ ಒಂಜಿ ಮೆಡಿಕಲ್ ಇತ್ತುಂಡು ಗಂಜಿಮಠಟ್, ಅಲ್ಪ ಬತ್ತ. ಬೊಕ ಐಕ್ ನಾಯಿಗ್ ಬೆಲ್ಟ್ ಲ ಆವೊಡಿತ್ತುಂಡು ನಾಲಿಗ್ ಒಂಜಿ ಬೆಲ್ಟ್. ಬೊಕ ಇತ್ತೆ ಚೈನ್ ಆರ್ ಶಾಪ್ ದಾರ್ಲ ಪಂಡೆರ್, ಅವು ವೆಯ್ಟ್ ಉಂಡು ಚೈನ್, ಆಯಗ್ ದುನ್ನಾವ ಎಲ್ಯತ. ಇತ್ತೆ ಬೆಲ್ಟ್ ಪಾಡ್ದ್ ಐಕ್ ಕುಂಟು ಮಿನಿ ಕಟ್ಟಲೆ, ಒಂಚೂರು ಮಲ್ಲಾಯಿ ಬೊಕ್ಕ ಚೈನ್ ದೆತೊನ್ಲೆ ಪಂಡೆರ್ ಶಾಪ್ ದಾರ್ಲ.
ಬೊಕ ನಾಯಿದ ಇಂಜೆಕ್ಷನ್ ಗ್ 300 ಚಾರ್ಜ್ ಮಂತೆರ್ ಆರ್ ಡಾಕ್ಟರ್. ಬೊಕ ಒಂಜಿ ಉಂದು ಕೊರಿಯೆರ್, ಬುಕ್ ಕೊರಿಯೆರ್, ಐಟ್ ಮೆನ್ಷನ್ ಮಂತುದೆರ್ ನನ ಏಪ ಇಂಜೆಕ್ಷನ್ ಪಂದ್.
ಕುಡ ಅಪಗ ಆ ಡೇಟ್ ಗ್ ಬರ್ರೆ ಪಂತೆರ್.
ಅಂಚ ಯಾನ್ ಚೈನ್ ದೆತ್ತೊಂಡಿಜ, ಬೆಲ್ಟ್ ದೆತ್ತೊಂಡ, ಬೊಕ ಪೆಡಿಗ್ರಿ ದೆತ್ತೊಂಡ, ಬೊಕ ಆಯಗ್ ಮೀಪಾವರೆ ಸಾಬೂನ್ ದೆತ್ತೊಂಡ. ಬೊಕ ತೂಲೆ ಮೂಲು ದಾದ ಪಕ್ಷಿಲೆಗ್ ಪ್ರಾಣಿಲೆಗ್ ಬೋಡಿತ್ತಿನ ಪೂರಲ ಐಟಮ್ಸ್ ಉಂಡು. ಪುಚ್ಚೆ ಪಾಡ್ನಂಚಿನ ತಿಂಡಿ ಉಂಡು, ಬೊಕ ಪಕ್ಕಿಲೆ ಪಾಡ್ನಂಚಿನ ಬಾಜೆಲ ತಿಂಡಿ ಪೂರಲ ಉಂಡು. ಉಂದು ತೂಲೆ ರಾಜ್ ಸ್ಕೂಲು, ಎಂಕುಲು ಅಲ್ಪರ್ದ್ ಬತ್ತ ರಾಜ್ ಸ್ಕೂಲ್ ದಲ್ಪದಲ್ಲ ಗೊತ್ತೇ ಆಪುಜತೆ. ಉಂದು ಪೂರ ಎಂಕುಲು ಪೂರ ಶಾಲೆಗ್ ಪೋವೊಂದಿತ್ತಿನ ರೋಡ್, ಎಂಕ್ಲೆನ ಮೆಮೊರೀಸ್ ಉಂಡು ಈ ರೋಡುಡು. ಎಂಕ್ಲ ಫ್ರೆಂಡ್ಸ್ ನೊಟ್ಟಿಗೆ ಡೈಲಿ ಕಾಂಡೆ ಬಯ್ಯಡ್ ನಡತೊಂದು ಪೋವೊಂದಿತ್ತ, ಎಂಜಾಯ್ ಮಂತೊಂದಿತ್ತ, ಏತ್ ಟೈಮ್ ಪಾಸ್ ಮಂತೊಂದು ಈ ಜಾಗಡ್ ಪೋವೊಂದಿತ್ತ. ಉಂದು ರಾಜ್ ಟೆಕ್ಸ್ಟ್ ಉಂದು ನೆತ್ತ ರಾಜ್ ಓಡುದ ಕಾರ್ಖಾನೆ ಮಾಡಾಪುಂಡತೆ ಓಡು ಐತ ರಾಜ್ ಟೈಲ್ಸ್ ದ. ಈ ನೆಲ್ಪ ನೆಲ್ಪ ಮಾತ ಎಂಕುಲು ನಡತೊಂದೇ ಪೋವೊಂದಿತ್ತ ಈ ಜಾಗಡ್. ನೆಟ್ ನೀರ್ ಮಾತ ಮರಿಯಲಡ್ ಪೋಪಿನಂಚಿನ ಜಾಗ ಇತ್ತುಂಡು ಅರ್ಬಿದಲಕ. ಐಟ್ ಮಾತ ಗೊಬ್ಬೊಂದು ಬೊಕೊಂಜಿ ಐಟ್ ಒಂಜಿ ಪಾಂತೆ ಇತ್ತೊಂದಿತ್ತು, ಸಬೀನ ಸಬೀನ ಪನೊಂದಿತ್ತ ನೀರ್ ಕ್ಲೀನ್ ಮನ್ಪುನ ಅವೆನ್ ಪತ್ತೊಂದು ಏತ್ ಟೈಮ್ ಪಾಸ್ ಮಂತೊಂದಿತ್ತ. ಅವು ಪೂರ ನೆಟೆ ಬನ್ನಗ ಪೂರ ನೆನ್ಪಾಪುಂಡು. ಈ ರೋಡ್ ಎಂಕುಲು ದುಂಬು ಬಸ್ ಟ್ ಪೋವೊಂದಿತ್ತುಜ ಎಲ್ಯ ಉಪ್ಪುನಗ ಇಂಚ ನೆಟ್ಟೆ ಎಂಕುಲು ಫ್ರೆಂಡ್ಸ್ ಮಾತ ಜೋ ಒಟ್ಟಿಗೆ ಆದ್ ನೆಟೆ ನಡತೊಂದು ಪೋವೊಂದಿತ್ತ ರೋಡ್ ಸೈಡ್. ಎಂಕ್ಲ ಶಾಲೆಲ ನೆಟೆ ಬತ್ತುಂಡು. ಯಾನ್ ಎನ್ನ ಪ್ರೈಮರಿ ಸ್ಕೂಲ್ ಇತ್ತಿನಿ ಸುರಲ್ಪಾಡಿ. ಎನ್ನ ಫಸ್ಟ್ ಯಾನ್ ಫಸ್ಟ್ ಸ್ಟ್ಯಾಂಡರ್ಡ್ ಪೋತಿನಿ ಎನ್ನ ಅಜ್ಜಿಲ್ಲಡ್ ಗಂಜಿಮಠದಲ್ಪ ಗಾಂಧಿನಗರಡ್. ಉಂದು ಎನ್ನ ಸೆಕೆಂಡ್ ಸ್ಟ್ಯಾಂಡರ್ಡ್ ಬೊಕ್ಕ ಮುಲ್ಪ ಪೋತಿನಿ ಯಾನ್. ತೂಲೆ ನೆಟೆನೆ ಅಲ್ಲ ಉಂದುವೆ ಉಂದುವೆ ರೋಡು ಸ್ವಲ್ಪ ತಿರ್ತ್ ಶಾಲೆ ಉಂಡು. ನೆಟೆ ಅಂಗಡಿ ಇತ್ತುಂಡು ಒಂಜಿ ಈ ಸೈಡ್ ಡ್. ಅಲ್ಪ ಮಾತ ಮಧ್ಯಾಹ್ನ ಬತ್ತ್ ಎಂಕ್ ತಿಂಡ್ರೆ ಮಾತ ದೆತ್ತೊನೊಂದಿತ್ತ. ಉಂದು ಎನ್ನ ಪ್ರೈಮರಿ ಗುರುಕಂಬಳ್, AKU Gurukambal ಉಂದು ಪ್ರೈಮರಿ ಸ್ಕೂಲ್ ಎನ್ನ. ಉಂದು ಇತ್ತೆ ಕ್ಲೋಸ್ ಆತುಂಡು, ಇತ್ತೆ ಮುಲ್ಪ ಇಜ್ಜಿಗೆ ಬೇಜಾರಾಪುಂಡು ತೂನಗ. ನೆಟ್ಲ ಮಸ್ತ್ ಮೆಮೊರೀಸ್ ಉಂಡು ಎಂಕ್ಲೆನ. ನೆಟೆ ಎನ್ನ ಫ್ರೆಂಡ್ಸ್ ನ ಇಲ್ಲ್ ಪೂರ ಮಸ್ತ್ ಜನತ ಫ್ರೆಂಡ್ಸ್ ನಕ್ಲೆ ಇಲ್ಲ್ ಮಾತ ಉಂಡು. ಅಂಚ ನೆಟೆ ನಾಯಿಗ್ ಗೂಡು ತೂಕಂದ್ ಬತ್ತ, ಆಂಡ ಅಲ್ಪ ಗೂಡು ಇಜ್ಜಾಂಡ್. ಒಂಜಿ ರಡ್ಡ್ ಇತ್ತುಂಡು, ಅವು ಎಲ್ಯ ಇತ್ತುಂಡು, ಮಸ್ತ್ ಎಲ್ಯ ಇತ್ತುಂಡು. ಅವು ಕಿನ್ನಿ ನಾಯಿಗ್ ಆವು, ಬೊಕ ನಾಯಿ ಮಲ್ಲಾಯಿ ಬೊಕ ಅವು ಗೂಡು ಆವಂದ್. ಅಂಚ ಅವ್ಲು ಇಜ್ಜಾಂಡ್. ಪಕ್ಕಿದ ಗೂಡು ಮಾತ ಮಸ್ತ್ ಇತ್ತುಂಡು, ನಾಯಿದ ಗೂಡು ತಿಕ್ಕಿಜಿ ಎಂಕ್ಲೆಗ್ ಮುಲ್ಪ.
ಅಂಚ ರೋಸಾ ಮಿಸ್ತಿಕದಲ್ಪ ಒಂಜಿ ಕೆಫೆ ಓಪನ್ ಆತುಂಡತೆ, ರಿಲ್ಯಾಕ್ಸ್ ಕೆಫೆ. ಲಾಸ್ಟ್ ಟೈಮ್ ಯಾನ್ ನೆಟೆ ಕಾಪಿ ಪರ್ದಿತ್ತೆ, ಕಾಫಿ. ಅಂಚ ಇನಿ ಎನ್ನ ಹಸ್ಬೆಂಡ್ ಪಂಡೆರ್ ಕಾಫಿ ಪರ್ಕ ಪಪ್ಸ್ ತಿನ್ಕ ಅಂದ್ ಮುಲ್ಪ. ಅಂಚ ಪಪ್ಸ್ ಲ ಕಾಫಿ ಲ ಪರಿಯ. ಅಕುಲು ಕಾರಿಗೆ ಕಂತ್ ಕೊರ್ಪೆರ್ ನಮಕ್. ಉಂದುವೆ ರಿಲ್ಯಾಕ್ಸ್ ಕೆಫೆ. ನೆತ್ತ ಆಪೋಸಿಟ್ ರೋಸಾ ಮಿಸ್ತಿಕ ಕಾನ್ವೆಂಟ್ ಉಂಡು, ಬೆತ್ತನೆ ಸ್ಕೂಲ್ ಉಂಡತೆ ಅಲ್ಪನೆ. ಕಾಫಿ ಬತ್ತುಂತುಲೆ ಬೆಚ್ಚ ಬೆಚ್ಚ ಕಾಫಿ. ಮುಲ್ತ ಕಾಫಿದ ಟೇಸ್ಟ್ ಎಡ್ಡೆ ಉಂಡು. ಅಂಚ ಸೆಕೆಂಡ್ ಸೆಕೆಂಡ್ ಟೈಮ್ ಎಂಕುಲು ಮುಲ್ಪ ಕಾಫಿ ಪರ್ಪಿನಿ. ಫಸ್ಟ್ ಟೈಮ್ ಮುಲ್ಪ ತಿಂಡಿ ದಾಲ ತಿಂದಿಜ್ಜಂಡ್ ಎಂಕುಲು. ಈ ಸರ್ತಿ ನಮ ತಿಂಡಿ ದೆತ್ತೊಂಡ ಮುಲ್ಪ ಪಪ್ಸ್ ಮಾತ್ರ ಎಡ್ಡೆ ಇತ್ತುಂಡು. ಪಪ್ಸ್ ಮಸಾಲ ಪೂರ ಎಡ್ಡೆ ಇತ್ತುಂಡು. ಇಜ್ಜಿಂಡ ಖಾಲಿ ಖಾಲಿ ಇಪ್ಪುಂಡು ತೂಲೆ ಪಪ್ಸ್ ದುಲಯಿ. ಅಂಚ ಇಜ್ಜಂದೆ ಮಸಾಲ ಮಸಾಲ ಅದು ಲಾಯ್ಕ್ ಇತ್ತುಂಡು.
ಅಂಚನೆ ಅಡ್ಡೂರ್ದಲ್ಪ ಬನ್ನಗ ಮೀನ್ದಾರ್ ತಿಕ್ಕಿಯೆರ್. ಮೀನ್ ಫ್ರೆಶ್ ಇತ್ತುಂಡು, ಬೂತಾಯಿ ಫ್ರೆಶ್ ಇತ್ತುಂಡು, ತೂಲೆ ಮಲ್ಲ ಮಲ್ಲ ನಂಗ್ ಇತ್ತುಂಡು. ಅಂಚನೆ ಬೆರಕೆದ ಮೀನ್ ಇತ್ತುಂಡು, ಕೊಲ್ಲತೊರ ಇತ್ತುಂಡು, ಬೊಕೊಂಜಿ ಮಲ್ಲ ಮಲ್ಲ ಕೊಡ್ಡ ಇತ್ತುಂಡು, ಬಂಗುಡೆ ಇತ್ತುಂಡು. ಆಂಡ ಬೂತಾಯಿ ಮಸ್ತ್ ಫ್ರೆಶ್ ಗೆ, ತೆತ್ತಿದ ಬೂತಾಯಿಗೆ. ಆರ್ ಪಂಡೆರ್ ಎಡ್ಡೆ ಉಂಡು ಕೊನೊಲೆ ಐಸ್ದ ಅತ್ತಂದ್. ಕೊಡ್ಡೈಲ ಮಲ್ಲ ಮಲ್ಲ ಕೊಡ್ಡೈ, ಅಂಚನೆ ಬಂಗುಡೆ. ಅಂಚ ಎಂಕ್ಲ ಬೂತಾಯಿ ಯಾವು ಆಂಡ್ ತೆತ್ತಿದ ಬೂತಾಯಿ, ಮಲ್ಲ ಮಲ್ಲ ತೆತ್ತಿದ ಬೂತಾಯಿ ಪಂಡೆರ್. ಅಂಚ ಅವೆನೆ ಪತ್ತೊಂಬತ್ತೆ. ಇಲ್ಲಡೆ ಬತ್ತಿಲಕನೆ ರಾಕಿಗ್ ಚೂರು ಬೆಚ್ಚ ನೀರಡ್ ಮೀಪಾವೊಂದುಲ್ಲ ಆಯನ ಸಾಬೂನುಡು. ಪಂಡ ಚಳಿ ಆಪುಂಡತೆ ಆಯಗ್ಲ, ಐಕ್ ಒಂಚೂರು ಬೆಚ್ಚ ನೀರುಡೆ ಮೀಪಾವೊಂದುಲ್ಲ. ಬೆಚ್ಚ ಬೆಚ್ಚ ನೀರುಡ್ಲ ಮೀಪಾವರೆ ಬಲ್ಲಿ, ರೋಮ ತಾಲುಂಡು. ಉಗುರು ಬೆಚ್ಚ ನೀರುಡು. ಆಯೆ ಪಾಪ ದಾಲ ಉಪದ್ರ ಮಂತೊಂದಿಜ್ಜಂಡ್, ಪಾಪ ಉಂತುದೆ ಲಾಯ್ಕಡ್ ಮೀಪಾವರೆ. ಒರ ಕ್ಲೀನ್ ಆಪುಂಡತೆ ಮೀಪಾಂಡ. ಅಂಚ ಶೋಕ್ ಮಂತೊರ ಮೀಪಾಗ ಅಂದ್ ಡೈಲಿ ಮೀಪಾವರೆ ಬಲ್ಲಿ. ಮೀನು ಕ್ಲೀನ್ ಮಂತುದು ಮೀನುಗ್ ಮಸಾಲ ಪೂರ ರೆಡಿ ಮನ್ಪುನಗ ಕರೆಂಟ್ ಪೋದಿತ್ತುಂಡು. ಅಂಚ ಮಧ್ಯಾಹ್ನ ವನಸಾಂಡ್ ಎಂಕ್ಲ ಕೋಡೆದ ಕಜಿಪು ಇತ್ತುಂಡು ಕೋರಿದ. ಇತ್ತೆ ಬೂತಾಯಿನ್ ಕಜಿಪು ಮಂತೊಂದುಲ್ಲೆ. ಬೂತಾಯಿದ ತೂಲೆಗ್ ತೆತ್ತಿ ಮಲ್ಲ ಮಲ್ಲ ತೆತ್ತಿ ಇತ್ತುಂಡು. ಉಂದು ತೆತ್ತಿ ತೂನ ನಿಕ್ಲೆಗ್ ಗೊತ್ತಾವುಂದು. ಮೀನ್ದಾತೆ ಮಲ್ಲ ತೆತ್ತಿಲ ಇತ್ತುಂಡು. ಎಂಕ್ ಇಷ್ಟ ಮೀನ್ದ ತೆತ್ತಿ ಪಂಡ. ಅವ್ಲ ಬೂತಾಯಿದ ಮೀನ್ ತೆತ್ತಿ, ಬೂತಾಯಿ ಮೀನ್ದ ತೆತ್ತಿ ಉಂಡತೆ ಎಡ್ಡೆ ಆಪುಂಡು. ಏರೆಗ್ ಮಾತ ಬೂತಾಯಿ ಮೀನ್ದ ತೆತ್ತಿ ಇಷ್ಟ ಕಮೆಂಟ್ ಮನ್ಪುಲೆವೆ. ಎಂತ ಅರೆಪು ಕಡೆ ದೀತೆ. ಇತ್ತೆ ಶುಂಠಿ ಬೊಕ ಕಾಯಿ ಮುಂಚಿ ನೀರುಳ್ಳಿನ್ ಪಾಡೊಂದುಲ್ಲೆ ಬಿಸಲೆಗ್. ಅಂಚನೆ ಅರೆಪು ಕಡೆ ದೀತೆ. ಒಂತೆ ತಾರೆ ಪಾಡ್ದಿನಿ ಯಾನ್, ಜಾಸ್ತಿ ಪಾಡ್ದಿಜಿ. ಅರೆಪುಲ್ನ ಪಾಡೊಂದುಲ್ಲೆ. ಉಪ್ಪು ಪಾಡ್ದು ಉಂದೆನ್ ಕೊದ್ಯರೆ ದೀಪೆ. ಮೀನ್ದ ತೆತ್ತಿನ್ ಕುಡೊರ ನಿಕ್ಲೆ ಕೈತಲುಡು ತೂಪಾವೊಂದುಲ್ಲೆ. ತೂಲೆ ಒಂಜಿ ಈ ಟೈಪ್ ಇಪ್ಪುಂಡು, ಕುಡೊಂಜಿ ಅರಿ ಅರಿ ತೆತ್ತಿ ಇಪ್ಪುಂಡು ಅತೆ ತೂಲೆಗೆ. ಉಂದೊಂಜಿ ಉಂದು ಪ್ಲೈನ್ ತೆತ್ತಿ, ಕುಡೊಂಜಿ ಅರಿ ಅರಿ ತೆತ್ತಿ. ಅರಿ ಅರಿ ತೆತ್ತಿ ಜಾಸ್ತಿ ಜನ, ಪ್ಲೈನ್ ತೆತ್ತಿ ಜಾಸ್ತಿ ಇತ್ತುಂಡು. ರಡ್ಡ್ ತೆತ್ತಿಲ ಸೂಪರ್ ಆಪುಂಡು, ಟೇಸ್ಟ್ ಆಪುಂಡು. ದುಂಬು ಎಂಕ್ಲೆ ಕ್ಯಾಂಟೀನ್ ಇತ್ತುಂಡು ಅವೆ, ಅಪಗ ಎಂಕುಲು ಮೀನ್ ಫ್ರೈ ಮಂತೊಂದಿತ್ತತೆ. ಅಪಗ ಎಂಕ್ಲೆ ಮೀನ್ದ ತೆತ್ತಿ ಜಾಸ್ತಿ ತಿಕ್ಕೊಂದಿತ್ತುಂಡು. ಅವೆನ್ ಯಾನ್ ಇಲ್ಲಡೆ ಮುಂಚಿತ ಪೊಡಿ ಪಾಡ್ದು ಎಣ್ಣೆಡ್ ಫ್ರೈ ಮಂತೊಂದಿತ್ತೆ ಎಂಕ್. ಅವು ಅವು ನೆನಪಾಂಡ್ ಎಂಕ್ ಮಸ್ತ್ ದಿನೋಲ ಮಸ್ತ್ ತೆತ್ತಿ ತಿಕ್ಕೊಂದಿತ್ತುಂಡು. ಅಂಚ ಎನ್ನ ಅರೆಪು ಕೊದ್ಯೊಂದುಂಡಿತ್ತೆ. ಮೀನ್ ಪಾಡಿ ಬೊಕ್ಕ ಜಾಸ್ತಿ ಕೈಲ್ ಪಾಡ್ಯರೆ ಬಲ್ಲಿ, ಮೀನ್ ಪೊಡಿ ಆಪುಂಡು. ಇಂಚ ಮನ್ಪೊಡು. ಇಂಚ ಬಿಸಲೆನ್ ಪತ್ತುದು ಇಂಚ ಮಂತುದು ದೀಂಡ ದಾಲ ಆಪುಜಿ. ಎಡ್ಡೆ ಇತ್ತುಂಡು ಮೀನು ಟೇಸ್ಟ್ ತೂಯೆ, ಉಪ್ಪು ತೂಯೆ, ಉಪ್ಪು ಖಾರ ಲಾಯ್ಕ್ ಇತ್ತುಂಡು. ಮೀನ್ದ ಟೇಸ್ಟ್ ಎಡ್ಡೆ ಇತ್ತುಂಡು. ಇನಿ ಸ್ಮೆಲ್ ಇತ್ತುಜಿ, ಇಜ್ಜಿಂಡ ಒಂಜಿ ಮೀನು ಬೂತಾಯಿ ಸ್ಮೆಲ್ ಇಪ್ಪುಂಡತೆ, ಅವು ಇತ್ತುಜಿ. ಅಂಚನೆ ಬಯ್ಯದ ಚಾಲ ಆವೊಂದುಂಡು ಎಂಕ್ಲೆನ. ಬಯ್ಯದ ಚಾತೊಟ್ಟಿಗೆ ಮೀನ್ದ ಕಜಿಪುಲಿನ್ ಬೇಗನೆ ಆಂಡ್. ಕರೆಂಟ್ ಇತ್ತುಂಡ ಎಕಡೆ ಮಧ್ಯಾಹ್ನನೇ ಆತು, ಕರೆಂಟ್ ಇಜ್ಜಾಂಡ್ ಅಂಚಾದ್ ಲೇಟ್ ಆಯಿನಿ.
ಉಂದೆ ಮೀನ್ದ ತೆತ್ತಿ ತೂಲೆ ಏತ್ ಶೋಕು ತೋಜುಂಡು. ತೂನಗನೆ ತಿನ್ಕ ಅಂದ್ ಆಪುಂಡು. ಎನ್ನ ಮಗಕ್ ಇಷ್ಟ ಇಜ್ಜಿ, ವರ್ಷಗ್ ಇಷ್ಟ ಇಜ್ಜಿ. ಮಗಲಾಂಡಲ ಒಂಜಿ ರಡ್ಡ್ ಪೀಸ್ ತಿನ್ಪಲ್. ವರ್ಷ ತಿನ್ಪುಜಿ ಮೀನ್ದ ತೆತ್ತಿ. ಎಂಕ್ ಮಾತ್ರ ಬಾರಿ ಇಷ್ಟ ಮೀನ್ದ ತೆತ್ತಿ ಪಂಡ. ನಮ್ಮ ರಾಜ ರಾಣಿ ತೂಲೆ, ರಾಣಿ ಇತ್ತೆ ಹುಷಾರಾತಲ್. ಅಂಚಿ ಇಂಚಿ ಪೋಪಲ್. ರೆಕ್ಕೆದ ಗಾಯ ನುಂಗುದುಂಡು. ಒಂಜಿ ಆಯಿಂಟ್ಮೆಂಟ್ ಇತ್ತುಂಡತೆ ಅವೆನ್ ತಾಗಾದ್ ಇತ್ತೆ ಹುಷಾರಾತಲ್. ಇತ್ತೆ ಅಂಚಿ ಇಂಚಿ ಪೋಪಲ್ ಲಾಯ್ಕಡೆ.